ಆ ಎಷ್ಟು ಚೆನ್ನಾಗಿತ್ತು ಆ ಕುದುರೆಮುಖ ಗಣಿಗಾರಿಕೆ ಚಿತ್ರ ಅಂತ ಹೇಳಿದ್ರೆ, ನಾನು ಹೋಗಿ ಸಿದ್ಧಗಂಗೆ ಸ್ವಾಮಿಗಳಿಗೆ ತೋರಿಸಿದೆ.
ಹ್ಮ್.
ಸ್ವಾಮಿಗಳೇ, ಈ ಥರ ಆಗಿದೆ, ಚಿಕ್ಕಮಗಳೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ಈ ತ ಭದ್ರಾ ತುಂಗಭದ್ರಾ ಹರಿಯುವಂತಹ ಎಲ್ಲ ಪ್ರದೇಶದಲ್ಲಿ ನಿಮ್ಮ ಅನುಯಾಯಿಗಳನ್ನು ಸಾಕಷ್ಟು ಕೃಷಿಕರಿದ್ದಾರೆ, ಅವರೆಲ್ಲರ ಮೇಲೂ ತೊಂದರೆ ಆಗ್ತಾ ಇದೆ, ಹಾಗಾಗಿ ನೀವೇನಾದರೂ ಮಾಡಬೇಕು ಅಂಥೇಳಿ.
ಹ್ಮ್ ಹ್ಮ್ ಹ್ಮ್.
ಆವಾಗ ಸ್ವಾಮಿಗಳು ಒಪ್ಕೊಂಡು ಆವಾಗಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವ್ರಿಗೆ ಒಂದು ಸುಂದರವಾಗಿ ಕಾಗದ ಬರೆದ್ರು ಸ್ವಾಮಿಗಳು, ಗಣಿಗಾರಿಕೆ ಯಾಕೆ ಮಾಡಬಾರ್ದು ಅಂತ.
ಓ. ಹ್ಮ್.
ಅವರೊಬ್ಬರೇ ಅಲ್ಲ, ಆದಿಚುಂಚನಗಿರಿ ಮಠದ ಸ್ವಾಮಿಗಳು. ನೋಡಿ, ನಾವು ಆ ಪಂಗಡಕ್ಕೆ ಸೇರಿದವರಲ್ಲ, ಏನೂ ಅಲ್ಲ, ಆದರೆ ಸ್ವಾಮಿಗಳಿಗೆ ಹೋಗಿ ಆ ಚಿತ್ರ ತೋರಿಸಿದ ತಕ್ಷಣ ಅವ್ರಿಗೆ ಬಹಳ ಸಂತೋಷ ಆಯಿತು.
ಓ.
ಆದರೆ ಆ ಸ್ವಾಮಿಗಳಿಗೆ ನನಗೆ ಪರಿಚಯ ಮಾಡಿಕೊಟ್ಟವರು ಅಂದರೆ ತುಮಕೂರಿನ ಒಬ್ಬರು ರಾಜಕಾರಣಿ, ಎಮ್ ಎಲ್ ಎ ಆಗಿದ್ರು ಅವರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಎಷ್ಟು ಅವ್ರಿಗೆ ಬಹಳ ವೈಜ್ಞಾನಿಕವಾಗಿ ಮತ್ತು ಎಲ್ಲ ಅರ್ಥ ಆಗೋದು ಆ ಎಮ್ ಎಲ್ ಎ ಅವ್ರಿಗೆ.
ಹ್ಮ್.
ಅವ್ರ ಪರಿಚಯ ಆಗಿರೋದ್ರಿಂದ ನಮ್ಗೆ ಸ್ವಾಮಿಗಳು ಪರಿಚಯ ಆಯಿತು. ಸ್ವಾಮಿಗಳು ಅವಾಗ ತಕ್ಷಣ ಫೋನ್ ಮಾಡಿದ್ರು ಮುಖ್ಯಮಂತ್ರಿಗಳಿಗೆ, ನೋಡಿ ನಾನು ಈ ಚಿತ್ರ ನೋಡಿದ್ದೀನಿ, ಈ ಗಣಿಗಾರಿಕೆಯಿಂದ ಲಕ್ಷಾಂತರ ರೈತರಿಗೆ ತೊಂದರೆ ಆಗ್ತಿದೆ, ಈ ಗಣಿಗಾರಿಕೆ ನಾವು ಮುಂದುವರಿಸಬಾರ್ದು ಅಂತೇಳಿ.
ಹಾ.
ನೋಡಿ, ಅಲ್ಲಿ ಮಾಧ್ಯಮದವರಿದ್ದಾರೆ, ಚಿತ್ರ ನಿರ್ಮಾಪಕರಿದ್ದಾರೆ, ಸ್ವಾಮಿಗಳಿದ್ದಾರೆ, ಸ್ವಾಮಿಗಳನ್ನ ಪರಿಚಯ ಮಾಡಿಕೊಟ್ಟಂಥ ರಾಜಕೀಯ ಇದ್ದಾರೆ, ರಾಜಕೀಯ ವ್ಯಕ್ತಿ ಇದ್ದಾರೆ.
ಪೊಲಿಟಿಷಿಯನ್ ಇದ್ದಾರೆ. ಹಾ.
ಇಷ್ಟು ಜನದ ಒಂದು ಸಂಗಮ ಆಗಬೇಕು ಅಂತ ಹೇಳಿದ್ರೆ ನಾವೆಲ್ಲರೊಟ್ಟಿಗೆ ಕೆಲಸ ಮಾಡಬೇಕು. ಆ ಎಮ್ ಎಲ್ ಎಗೆ ನಾನು ಕನ್ವಿನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಎಮ್ ಎಲ್ ಎ ಅವರಿಗೆ ನನ್ನ ಬಗ್ಗೆ ನಂಬಿಕೆ ಇರಬೇಕು.
ಹೌದು ಹೌದು.
ಅವ್ರು ನಮ್ಮ ತುಮಕೂರು ಜಿಲ್ಲೆ ಎಮ್ ಎಲ್ ಎ ಅವರು. ನೋಡಿ, ಕುದುರೆಮುಖ ಎಲ್ಲಿದೆ, ನಮ್ಮ ಕುಣಗ್ಲು ಎಮ್ ಎಲ್ ಎ ಅವರು, ಕುಣಗ್ಲು ಎಮ್ ಎಲ್ ಎ ಎಲ್ಲಿ ಸಂಬಂಧ ಏನು?
ಹ್ಮ್ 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 ಹ್ಮ್.
ಅದನ್ನೆಲ್ಲ ಈ ಕೊಂಡಿಗಳನ್ನ ಜೋಡಿಸೋದಕ್ಕೆ ನೀವು ಸಮಾಜನ ಅರ್ಥ ಮಾಡ್ಕೊಂಡಿರ್ಬೇಕು. ಅದಕ್ಕೆ ವನ್ಯಜೀವಿ ಸಂರಕ್ಷಣೆ ಅಂತ ಹೇಳಿದ್ರೆ ನೀವು ಬರೀ ವನ್ಯಜೀವಿ ವಿಜ್ಞಾನವನ್ನು ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗ ಉಪಯೋಗ ಆಗೋದಿಲ್ಲ.
ಹ್ಮ್ ಹ್ಮ್.
ಸಮಾಜ ಅರ್ಥ ಮಾಡ್ಕೋಬೇಕು, ಸಮಾಜದೊಟ್ಟಿಗೆ ಕೆಲಸ ಮಾಡಬೇಕು.
ಹ್ಮ್.